ಮೂರು ಎಕರೆ ಹದಿನಾಲ್ಕು ಗುಂಟೆ ಇಪ್ಪತ್ತೆರಡು ಗುಂಟೆ ಖರಾಬ್ ಸಿಗುತ್ತೆ. ಏಳ್ನೂರು ಅಡಿಕೆ ಗಿಡಗಳಿದ್ದಾವೆ. ಜೊತೆಗೆ ನೂರ ಐದು ತೆಂಗಿದೆ, ಐವತ್ತು ಬಟರ್ ಫ್ರೂಟ್ ಇದೆ, ಐವತ್ತು ಸಿಲ್ವರ್ ವುಡ್ ಇದೆ, ಮಾವು, ಹಲಸು, ಸೀತಾಫಲ, ಜೊತೆಗೆ ಎರಡು ಬೋರ್ ಇದೆ. ನೋಡ್ಬೋದು, ಸಂಪೂರ್ಣ ಸಾವಯವ ಕೃಷಿನಲ್ಲಿ ಮಾಡಿರ್ತಕ್ಕಂಥ ತೋಟ ಇದು. ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಗಜನಿಂಬೆ ಗಜನಿಂಬೆ ಕಂಚಿರಳಿಕಾಯಿ ಸಂಪೂರ್ಣ. ಜೊತೆಗೆ ಬಾಳೆ ಬೆಳೆದಿದೆ ಸಂಪಾಗಿ. ಸಂಪೂರ್ಣ ಸಾವಯವ ಕೃಷಿ. ಒಂದು ಚಿಕ್ಕ ಫಾರಮ್ ಹೌಸ್ ಇದೆ. ಎಲ್ಲ ತುರುವೇಕೆರೆಯಿಂದ ತಂದಿರತಕ್ಕಂಥ ತೆಂಗಿನ ಗಿಡಗಳು. ಅದಕ್ಕೂ ಮಧ್ಯದಲ್ಲಿ ಓಡಾಡಲಿಕ್ಕೆ ಸ್ಥಳ ಬಿಟ್ಕೊಂಡಿದ್ದಾರೆ. ಪರಂಗಿ ಗಿಡಗಳಿದ್ದಾವೆ. ಮಳವಳ್ಳಿ ತಾಲೂಕು, ಮಳವಳ್ಳಿ ಮತ್ತು ಮೈಸೂರು ರಸ್ತೆ ಹೈವೇಯಿಂದ ಕನಿಷ್ಠ ಒಂದು ಕಿಲೋಮೀಟ್ರ್ ಬಂದರೆ ತಾರ್ ರೋಡ್ ಪಕ್ಕದಲ್ಲಿ ಪ್ರಾಪರ್ಟಿ ಇದೆ. ಸುತ್ತ ಫೆನ್ಸಿಂಗ್ ಆಗಿದೆ, ಡ್ರಿಪ್ ಇದೆ, ಮೂರು ರಸ್ತೆಗಳಿದ್ದಾವೆ. ಜಮೀನು ಸುತ್ತಲೂ ಸರ್ಕಾರಿ ರಸ್ತೆ, ತಾರ್ ರೋಡ್ ರಸ್ತೆ ಇದೆ. ಸಪೋಟ, ಮಾವು ಎಲ್ಲವೂ ಇದೆ. ಇದು ಜಮೀನಿಗೆ ಬರುವಂಥ ರಸ್ತೆ. ರಸ್ತೆಯಿಂದ ನೇರವಾಗಿ ಜಮೀನೊಳಗಡೆ ಹೋಗ್ಬೋದು.